ಅಲ್ಲೇ ಶ್ರೀಕಾಂತ, ಎಂತ ಹುಚ್ಚುಳಿ ಮಗದಿಲ್ಲ ನೀನು? ಎಷ್ಟು ರೊಕ್ಕ ಜಾಸ್ತಿ ಇದ್ದಾವ ನಿನಗ? ಅಷ್ಟು ರೊಕ್ಕ ಜಾಸ್ತಿ ಅದಾವಂದ್ರ ನನಗರ ಕೊಡ್ಲೇ, ನಾನ್ರ ಇಟ್ಕೊಂತೀನಿ. ನಾನು ಹೇಳಿದ್ದೇನು, ಹುಬ್ಳಿಯಿಂದ ಗೋವಾಕ ಟ್ರೈನ್ ಟಿಕೆಟ್ನ ರಿಸರ್ವ್ ಮಾಡು ಅಂತ. ನಾನಂದ್ರ ರಿಟರ್ನ್ ಟಿಕೆಟ್ ಬುಕ್ ಮಾಡ್ತಾರ ಯಾರ? ಗೋವಾದಿಂದ ಹುಬ್ಳಿಗೆ ಬುಕ್ ಮಾಡಿ ಅಲ್ಲಿ ಓದಕ್ಕೂ ಬರೋದಿಲ್ಲ ನಿನಗ. ಏನು ನಶೆದ ಬುಕ್ ಏನ್ರ ಮಾಡಿ ಏನ್ ಟಿಕೆಟ್? ನೋಡೀಗ ನೀನು ಹೊಸ ಕಾರ್ ತಗೊಂಡು ಗೋವಾಗ ಹೋದಾಗ ಅದಾತ. ಶಾಣೆ ಅದಿದೆ, ಏನು ಮಾಡೋಕ್ಕಾಗಲ್ಲ. ನೋಡಲ್ಲ ಅವ್ರಾಗ್ಲೇ ರುದ್ರ ಮತ್ತ ದೇವ ಇಬ್ರು ಮಕ್ಕೊಂಬಿಟ್ರ. ಇವ ಒಬ್ಬ ಗಿರೀಶ್ ಒಬ್ಬ ಎದಕ್ಕಂತಾನ. ಅವ ಇಲ್ಲೇ ಜಿಂಗಾಲಾಲ ಡ್ರೆಸ್ ಹಾಕೊಂಬಂದ ನೋಡ್ಲೇ ಇವ. ಲೇ ಶ್ರೀಕಾಂತ, ನೋಡಲ್ಲ ಒಂದು ಜಿಂಗಾಲಾಲ ಡ್ರೆಸ್ ನೋಡಲ್ಲ ಒಂದು. ಇನ್ನು ಗೋವಾನ ಮುಟ್ಟಿಲ್ಲ, ಆಗ್ಲೇ ಜಿಂಗಾಲಾಲ ಡ್ರೆಸ್. ಅವರಿಬ್ರಿಗೂ ಬುದ್ಧಿ ಇಲ್ಲ ಶ್ರೀಕಾಂತ. ಯಾಕಂದ್ರೆ ಅವ್ರಿಗೆ ಗೊತ್ತಿಲ್ಲ ಎಲ್ಲರ ಟ್ರಿಪ್ಪಿಗೆ ಬಂದ್ರೆ ಸೈಡ್ ಸೀಯಿಂಗು ಸೈಟ್ ಸೀಯಿಂಗು ಎರಡೂ ಮಾಡ್ಬೇಕಂತ ಹೇಳಿ. ಹುಚ್ಚು ನನಗೆ ಹಂಗಿಲ್ಲ. ಲೇ ಶ್ರೀಕಾಂತ, ಯಾವ ಚಲೋ ಒಂದು ಸಾಂಗ್ ಹಚ್ಚು. ಮೊದ್ಲು ನಾ ಡ್ರೈವರ್ ಸಾಂಗ್ ಹಾಕ. ಅವನು ಹೆಂಗಿರ್ಬೇಕಂದ್ರೆ ನನಗೂ ನಿದ್ದೆ ಬಂದಿರೋದು ಓಡೆ ಬಿಡ್ಬೇಕು. ಹಂಗ ಸಾಂಗ್ ಸೌಂಡ್ ಇಟ್ಟು ಸಾಂಗ್ ಹಾಕ. ಹ್ಞೂ ಹ್ಞೂ ಹಾಕ್ತೀನಿ ಇರು ಮಾರಾಯ. ನನ್ನ ಫೋನ್ಯಾಗ ಐತಿ, ಕನೆಕ್ಷನ್ ಕೊಟ್ಟು ಹಾಕ್ತೀನಿ, ಒಂದು ನಿಮಿಷ ಇರು. ಅಯ್ಯ, ಓ ಮೋನಿಕಾ. ಲೇ ಶ್ರೀಕಾಂತ, ಸಾಂಗ್ ಹಾಕ್ಬಿಡ್ತಾರೆ ಒಂದು ನಿಮಿಷ, ಯಾವ್ದು ಹಾಡು ಹಚ್ಬೇಡ. ಮೋನಿಕಾ ಫೋನ್ ಮಾಡ್ಯಾಳ. ಆಗಲೇ ನಾನು ಫೋನ್ ಮಾಡಿದಾಗ ತೆಗಿಲಿಲ್ಲ ಫೋನ್ನ, ಈಗ ಮಾಡ್ಯಾಳ, ಒಂದು ನಿಮಿಷ ತಡಿ. Hello hello Moni darling, hello, ಕೇಳಿಸುತ್ತಾ ಮೋನಿಕಾ?
ಹಲೋ, ನಂಗೆ ಕೇಳುತ್ತೆ ರಮೇಶ್, ನೀವು ನಿಮಗೆ ಕೇಳಿಸುತ್ತಾ? ನೀವು ಅವಾಗಲೇ ಫೋನ್ ಮಾಡಿದ್ರಲ್ಲ, ನಾ ಸ್ವಲ್ಪ ಬ್ಯುಸಿ ಇದ್ದೆ, ಪ್ಯಾಕ್ ಮಾಡ್ಕೊಳ್ಳೋದ್ರೊಳಗೆ ನಂಗೆ ಕೇಳಿಸೇ ಇಲ್ಲ ಫೋನ್ ರಿಂಗ್ ಆಗಿದ್ದು. ಅದು ಎಷ್ಟು ಗಂಟೆ ಬಂದು ಪಿಕ್ ಮಾಡ್ತೀರಿ ಹೇಳಿ ನನ್ನ?
ಮೋನಿಕಾ, ಚಿನ್ನ, ಸಾರಿ ಕಣೆ. ಅದೇನು ಗೊತ್ತೇನು, ಸಡನ್ ಆಗಿ ನಮ್ದು ದೊಡ್ಡಪ್ಪ ಇಲ್ಲ, ನಮ್ಮ ದೊಡ್ಡಪ್ಪನ ಹೆಂಡತಿ ಇದಾರಲ್ಲ, ನಮ್ಮ ದೊಡ್ಡಮ್ಮ, ನಮ್ಮ ದೊಡ್ಡಮ್ಮರ ಅಣ್ಣನ ಹೆಂಡತಿ ಗಂಡನ ತಂಗಿ ಅತ್ತೆ ತೀರೋಗಿದಾರಪ್ಪ. ಅದಕ್ಕೆ ನಾನು ಅಪ್ಪ ಅಮ್ಮ ಎಲ್ಲರೂ ಅಲ್ಲಿ ಹೊಂಟೀವಿ. ಸಡನ್ ಆಗಿ ಆಯ್ತಲ್ಲ, ಹಂಗಾಗಿ ಅಲ್ಲಿ ಹೊಂಟೀವಿ, ಬೇಜಾರಾಗಬೇಡ. ಇನ್ನೊಂದ್ಸರಿ ಯಾವಾಗ ನಾವು ಹೋಗೋಣ ಟ್ರಿಪ್ಪಿಗೆ. ನೀ ಪ್ಯಾಕ್ ಎಲ್ಲ ಮಾಡ್ಕೊಂಡಿದ್ದೆ ಅನ್ಸುತ್ತಲ್ಲ, ಭಾಳ ಬೇಜಾರಾಯ್ತು ಅನ್ಸುತ್ತಲ್ಲ ನಿಂಗೆ?
ಏ ಇಲ್ಲ ಇಲ್ಲ, ಬೇಡ ರಮೇಶ್, ನಾವು ಪ್ಲಾನ್ ಮಾಡಿರೋ ಪ್ರಕಾರ ಹೋಗೋಣ. ಯಾಕಂದ್ರೆ ಲಾಸ್ಟ್ ಟೈಮು ನೀವು ಕೊಡೈಕೆನಾಲ್ ಪ್ಲಾನ್ ಮಾಡಿದಾಗ ಸೇಮ್ ರೀಸನ್ ಹೇಳಿದ್ರಿ, ಯಾರೋ ತೀರೋಗಿದ್ದಾರೆ ಅಂತ, ಯಾವುದೋ ದೂರದ ಸಂಬಂಧಿ ತೀರೋಗಿದ್ದಾರೆ, ಅಲ್ಲಿ ಹೋಗ್ತಾ ಇದೀವಿ ಅಂತೇಳಿ. ಈಗ ಮತ್ತೆ ಹಂಗಾದ್ರೆ ನಂಗೆ ಭಾಳ ಬೇಜಾರಾಗುತ್ತೆ ರಮೇಶ್. ಅದೆಲ್ಲ ಗೊತ್ತಿಲ್ಲ ಅಪ್ಪ, ನಾನು ನೀವು ಇವತ್ತು ಮೈಸೂರಿಗೆ ಎಷ್ಟೊತ್ತಿದ್ರು ರಾತ್ರಿ ಹೊರಡ್ತಾ ಇದ್ದೀವಿ, ನೀವು ನನ್ನ ಪಿಕ್ ಮಾಡ್ತಾ ಇದ್ದೀರಾ ಅಷ್ಟೇ. ನಂಗೆ ಅದೆಲ್ಲ ಹೇಳ್ಬೇಡ್ರಿ ನೀವು 108 ಕಾರಣನ.
ಹ್ಞೂ ಸರಿ ಬಿಡಮ್ಮ, ಆಯಿತು. ಹಾಂ, ಏನು ಮಾಡೋಕ್ಕಾಗಲ್ಲ. ಅಟ್ಲೀಸ್ಟು ನನ್ನ ಅರ್ಥ ಮಾಡ್ಕೊಳ್ಳೋರು ಈ ಪ್ರಪಂಚದೊಳಗೆ ನೀನಾರ ಒಬ್ಬೇಕದಿ ಅಂತ ಅನ್ಕೊಂಡಿದ್ದೆ, ನೀನು ಇಲ್ಲ ಅಂತ ಗೊತ್ತಾಯ್ತು. ಏನು ಮಾಡೋಕ್ಕಾಗಲ್ಲ. ಏನು ಎಲ್ಲರೂ ತಪ್ಪು ತಿಳ್ಕೊತಾರೆ. ನಮ್ಮ ಅಪ್ಪ ಅಮ್ಮ, ನಮ್ಮ ಅಣ್ಣ, ನಮ್ಮ ಅತ್ತಿಗೆಮ್ಮ, ನನ್ನ ಹೆಂಡತಿ, ಅವ್ರ ಮನೆಯವರು, ನಮ್ಮ ರಿಲೇಷನ್ಸು ಎಲ್ಲರೂ ಬೇಜಾರು ಮಾಡ್ಕೊಂಡು ನಂಗೆ ಒಂಚೂರು ಚೀತು ಅಂತ ಹೇಳ್ತಾರೆ. ಏನು ಪರವಾಗಿಲ್ಲ ತಗೋ, ನಂಗೆ ನೀ ಬೇಜಾರಾಗಬಾರ್ದು, ನಂಗೆ ಬೇಜಾರಾದ್ರೂ ನಡೆಯುತ್ತೆ. ಆಯಿತು, ನಾನು ಕಾರ್ನಾಗ ಇದ್ದೀಗ ಆ್ಯಕ್ಚುಲಿ ನಿಂಗೆ ಗೊತ್ತಾಗ್ತಿರ್ಬೇಕು ಸೌಂಡು. ಆಯ್ತು, ಆಗಲಿ. ನಾನು ಎಲ್ಲರಿಗೂ ಹೇಳಿ ಎಲ್ರಿಗೂ ತಪ್ಪಾಯ್ತು ಅಂತ ಕಾಲಿಗೆ ಬಿದ್ದು ಕ್ಷಮೆ ಕೇಳಿ ನಾನು ನಿಮ್ಮ ಮನೆ ಹತ್ರ ಬರ್ತೀನಿ. ನಾನೇ ಬಂದು ಪಿಕಪ್ ಮಾಡ್ಕೋತೀನಿ ಬಿಡಮ್ಮ.
ಅಯ್ಯೋ ಹಂಗಲ್ಲ ಅದು, ಅದೇನಂದ್ರ ಎಂತ ಇಕ್ಕಟ್ಟಿನ ಪರಿಸ್ಥಿತಿಗೆ ಸಿಗಿಸ್ಬಿಡ್ತೀರಾ ನೀವು. ಸರಿ ಆಯಿತು, ಹೋಗಿ ಬನ್ನಿ. ಸಾವು ಅಂತ ಹೇಳ್ತಾ ಇದ್ದೀರಾ, ನಾನೇನು ಮಾಡೋಕ್ಕೂ ಆಗಲ್ಲ. ಸಾವು ಅಂತಂದ್ರೆ ಹೋಗ್ಲೇಬೇಕು. ಸರಿ ಹೋಗಿ ಬನ್ನಿ. ಆದ್ರೂ ಒಂದು ಪ್ರಾಮಿಸ್ ಮಾಡ್ರಾ, ನೆಕ್ಸ್ಟ್ ಟೈಮು ಟ್ರಿಪ್ಪಿಗೆ ಪ್ಲಾನ್ ಮಾಡಿದಾಗ ಬೇರೆ ಏನೇ ಇದ್ರೂ ಅದೆಲ್ಲ ಕ್ಯಾನ್ಸಲ್ ಮಾಡಿ ನನ್ನನ್ನು ಟ್ರಿಪ್ಪಿಗೆ ನೀವು ಕರ್ಕೊಂಡು ಹೋಗಿ ಬರ್ತೀರಿ ಅನ್ನೋದು ನಂಗೆ ಒಂದು ಪ್ರಾಮಿಸ್ ಮಾಡಲೇಬೇಕು ನೀವು. ಏನ್ರಿ? ಸರಿ, ಹುಷಾರಾಗಿ ಹೋಗಿ ಬನ್ನಿ, ಇನ್ನೇನು ಮಾಡೋಕ್ಕಾಗತ್ತೆ.
ಇದು ಇದು ಕಣ ನಂಗೆ ನಿನ್ನಲ್ಲಿ ಭಾಳ ಇಷ್ಟ ಆಗದಂದ್ರೆ ಇದ ನೋಡು. ಎಷ್ಟು ಬೇಗ ಅರ್ಥ ಮಾಡ್ಕೋತಿ ಗೊತ್ತ ನನ್ನ. ನಂದು ಹೆಂತ ಇದ್ದಾಳ ದರಿದ್ರ ಮುಂದೆ, ಥೂ, ಏನು ಮಾಡೋಕ್ಕಾಗಲ್ಲ, ಹಾಳಾಗೋಗ್ಲಿ ಬಿಡು. ಈಗ ಒಂದು ಕೆಲಸ ಮಾಡೋಣ. ನೀನು ನಂಗೆ 50,000 ಹಾಕಿದ್ದಲ್ಲ ಟ್ರಿಪ್ಪಿಗಂತ, ಅದನ್ನ ನಾನು ನಿನಗೆ ಟ್ರಾನ್ಸ್ಫರ್ ಮಾಡ್ಬಿಡ್ಲಾ Monica?
ಛೇ, ಛೇ, ಬೇಡ ಬೇಡ ರಮೇಶ್, ನಾನು ದುಡ್ಡುಗೋಸ್ಕರ ಯಾವತ್ತೂ ನಾನು ಆ ಥರ ನಿಮಗೆ ಬೇಜಾರು ಮಾಡಲ್ಲ ನಾನು. ಏನು ಬೇಡ, ನಿಮ್ಮ ಹತ್ರ ಇರಲಿ. ಗಂಡನ ಹತ್ರ ಇದ್ರೆ ಬೇರೆ, ಹೆಂಡತಿ ಹತ್ರ ಇದ್ರೆ ಬೇರೆ ಏನಲ್ಲಲ್ಲ, ನಿಮ್ಮ ಹತ್ರ ಇದ್ರೆ ನನ್ನ ಹತ್ರ ಇದ್ದಂಗೆ. ಸರಿ ಸರಿ ಆಯಿತು, ಮನೆಯವರೆಲ್ಲ ಇದಾರೆ ಅನ್ಸತ್ತಾ, ಹೋಗಿ ಬನ್ನಿ. ಇನ್ನೂ ನಿಮ್ಗೆ ತೊಂದರೆ ಮಾಡೋಕೆ ಇಷ್ಟ ಆಗಲ್ಲ ನನಗೆ. ಮತ್ತು ಅವ್ರೇನಾರು ಯಾರು ಏನು ಅಂತ ಕ್ವಶನ್ ಕೇಳಿದ ಅದು ನಿಮಗೆ ಕಷ್ಟ. ಸರಿ ಹೋಗಿ ಬನ್ನಿ, ಇಡ್ಲಾ? Bye, take care.
So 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 sweet of you Monica, so sweet of you. ಸರಿ, ನಾನು ಹಿಂಗೆ ಬಂದ ತಕ್ಷಣ ಬಂದು ಮೀಟ್ ಮಾಡ್ತೀನಿ ಆಯ್ತಾ? ಬಾಯ್, ಟೇಕ್ ಕೇರ್ ಚಿನ್ನ, ಹುಷಾರಾಗಿರು, ಬಾಯ್. ಏನಪ್ಪ ರಮೇಶ, ಆಯ್ತಾ? ನಿನ್ನ ಮೋನಿಕಾನ ಫುಲ್ ಎಲ್ಲ ಕೂಲ್ ಡೌನ್ ಮಾಡಿದ್ದು? ಅಲ್ಲಲ್ಲಿ ನೀ ಏನು ಮಾಡಕ್ಕುಂತ ಅನ್ನೋದೇ ಗೊತ್ತಾಗೋದಲ್ಲೇ ರಮೇಶ. ಇತ್ಲಾಗ ನಿನ್ನ ಹೆಂಡತಿ ಜೊತೆಗೂ ಸರಿ ಇಲ್ಲ, ಇತ್ಲಾಗ ಈಕಿ ಲವ್ ಮಾಡಕತ್ತಿ ಈಕಿನ ಮೋನಿಕಾ, ಈಕಿ ಜೊತೆಗೂ ಸರಿ ಇಲ್ಲ, ಈಕಿಗೂ ಮೋಸ ಮಾಡಕತ್ತಿ, ಆಕಿಗೂ ಮೋಸ ಮಾಡಕತ್ತಿ. ನಿನ್ನ ಪ್ಲ್ಯಾನ್ ಏನು? ಯಾರಿಗೂ ಬೇಡವೇ ಬೇಡ ನಿನ್ನ ಜೀವನದಲ್ಲಿ. ಕೊನೆಗೆ ನಿನ್ನ ಹೆಂಡತಿ ಜೊತೆಗೆ ಚೆನ್ನಾಗಿರು, ಇಲ್ಲ ನಿನ್ನ ಹೆಂಡತಿ ಡೈವರ್ಸ್ ಕೊಟ್ಟು ಆಕಿನ ಆಕಿ ಪಾಡಿಗೆ ಆಕಿ ಜೀವನ ಮಾಡಕ್ ಬಿಟ್ಟು ಈಕಿ ಜೊತೆಗಾರು ಚೆನ್ನಾಗಿರು. ಪಾಪ ಈಕೆ ಅಂಕರು ಹ್ಯಾಂಡಿಕ್ಯಾಪ್ಟು, ಜೀವನ ಕೊಟ್ಟಂಗೆ ಆಗತ್ತಾ? ನೀ ಏನು ಮಾಡ್ಬೇಕಂತ ಹೊರಟಿಯಪ್ಪ? ಹಾಂ, ಏನಿಲ್ಲ ಶ್ರೀಕಾಂತ, ನಿಂಗೆ ಟೈಮ್ ಬಂದಾಗೆಲ್ಲ ಗೊತ್ತಾಗತ್ತಾ? ಹಾಂ, ಒಂದು ವಿಷಯ ತಿಳ್ಕೊ, ನಾನು ನನ್ನ ಜೀವನದಾಗ ನಾ ಪ್ರೀತಿ ಮಾಡಿದ್ದು ಅನುಷನ್ನ ಒಬ್ಬಕಿನ್ನ. ನಾನು ಯಾವತ್ತೂ ಆಕಿನ ಪ್ರೀತಿ ಮಾಡ್ತಿರ್ತೇನೆ ಸಾಯೋವರೆಗೂ. ನಾನು ಮದುವೆ ಮಾಡ್ರಿ ಅಂತ ನಮ್ಮ ಮನೆ ಕೇಳಿದ್ದಿಲ್ಲ, ನಾಟಕ ಮಾಡಿ ಬಲವಂತ ಮಾಡಿ ನಮ್ಮ ಮನ್ಯಾಗ ಆಕಿನ ಮದುವೆ ಮಾಡಿ ತಂದು ಕಟ್ಟಿದ್ರು. ಇನ್ನು ಇವಳು ಮೋನಿಕಾ, ನಾನು ಅವಳು ಪ್ರೀತಿ ಮಾಡ್ತೀನಿ ಅಂತಲೂ ಹೇಳಿರಲಿಲ್ಲ. ಪಾಪ ಅಂತ ನಾನು ಅವಳ ಜೊತೆ ಚೆನ್ನಾಗಿ ಮಾತಾಡ್ತಿದ್ದೆ. ಅವಳು ಅದನ್ನು ಮಿಸ್ಟೇಕ್ ಮಾಡಿಕೊಂಡು ಲವ್ ಅಂದ್ಕೊಂಡು ಮದುವೆ ಆಗಿನಿ ಅಂತ ಗೊತ್ತಿದ್ದು ಲವ್ ಮಾಡ್ತೀನಿ ನಿನ್ನ ಜೊತೆಗೆ ಇರ್ತೀನಿ ಅಂದ್ಲು. ನಾನು ಯಾಕೆ ಬೇಡ ಅಂದಿ ಅಲ್ವಾ? ಆದರೂ ತಪ್ಪಲ್ಲನ, ಈಗ ಎಷ್ಟೋ ಜನದ ಲೈಫ್ ಒಳಗೆ ಬಂದಿರ್ತಾರೆ, ಲವ್ ಆಗಿರ್ತೈತಿ, ಅವರೆಲ್ಲ ಹಿಂದಲ್ ಬಿಟ್ಟು ಮುಂದೆ ಅವ್ರ ಎಂಥವ್ರ ಜೊತೆಗೆ ಚೆನ್ನಾಗಿ ಲವ್ ಪ್ರೀತಿ ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೊಂಟಿಲ್ಲನ? ಅಯ್ಯೋ ಬಿಡು ಮಾರಾಯ, ಈಗ ಯಾಕದು ಇಷ್ಟು ಆರಾಮಾಗಿ ನಾವೆಲ್ಲ ಟ್ರಿಪ್ಪಿಗೆ ಹೊಂಟಿವಿ, ಅವರಿಬ್ರು ಮಲಗಿರೋರು ಮಲಗೇ ಇರಲಿ. ಬೋರ್ ಆಗ್ಬಿಡ್ತಿಲ್ಲ ಅಂದ್ರೆ ಇದೆಲ್ಲ ಅವೆಲ್ಲ ಅವನ್ನೆಲ್ಲ ಮರಿಬೇಕಂತಾನೆ ನಾವು ಟ್ರಿಪ್ಪಿಗೆ ಹೊಂಟೀವಿ. ನೀ ಮತ್ತೆ ಅದನ್ನ ಹಳೇದ ತೆಗೆದ್ರ ಇನ್ನೇನಾಗ್ತದ, ಇನ್ನೂ ಬೋರ್ ಆಗ್ತೈತಿ. ಲೇ ಗಿರೀಶ, ಹಾಡಾಡ್ಲೆ ಒಂದು ಮಸ್ತ್. ಅವ ಹಾಡಾಕಂದ್ರೆ ಹಾಕೋಲ್ಲ, ನೀನ ಹಾಡು ಒಂದು ಹಾಡು. ಹೋಗೋ ಮಾರಾಯ, ಯಾ ಹಾಡಾಡಿದ್ದಿ, ನನಗೆಲ್ಲ ಹಾಡಾಡೋಕೆ ಬರುತ್ತಾ? ಅವನ ಶ್ರೀಕಾಂತ ಹಾಡ್ತಾ ನೋಡು. ಲೇ ಶ್ರೀಕಾಂತ ಹಾಡ್ಲೆ, ಒಳ್ಳೆ ಸಾಂಗ್ ಬಿಡ್ಲೆ, ನಾವು ನಿನಗೆ ಹಿಂದೆ ಕೋರಸ್ ಕೊಡ್ತೀವಿ ಸ ಅಂತೀವಿ, ಹಾಡಾಡು. ನಾ ಡ್ರೈವರ ನನ್ನ ಲವ್ವರ, ಓ ನಾ ಡ್ರೈವರ ನಿನ್ನ ಲವ್ವರ, ಆಗ್ಯಣ ದೂರ ಆಗ್ಯಣ ದೂರ ಆಗ್ಯಣ ದೂರ ಕೀ ನೋಡ್ರಲ್ಲೇ, ಮಸ್ತ್ ಮಜಾ ಮಾಡೋಣ ಗೋವಾಕ್ ನಡ್ರಿ.